A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಭಗವಾನ್ ಮಹಾವೀರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದ ಜೈನ ಧರ್ಮದ ಮಂದಿರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ 1008ನೇ ಶ್ರೀ ಶಾಂತಿನಾಥ ದಿಗಂಬರ ಭಗವಾನ್ ಮಹಾವೀರ ಜಯಂತಿ ನಿಮಿತ್ತವಾಗಿ ಬೆಳಗ್ಗೆ ಮಹಾವೀರ ತೀರ್ಥಂಕರರಿಗೆ ಪಂಚಾಮೃತ ಅಭಿಷೇಕ ಮಾಡಲಾಯಿತು. ಈ ವೇಳೆಯಲ್ಲಿ ಮಹಿಳೆಯರಿಂದ ಭಗವಾನ್ ಮಹಾವೀರ ತೀರ್ಥಂಕರರನ್ನ ತೊಟ್ಟಿಲಲ್ಲಿ ಹಾಕಿ ನಾಮಕರಣ ಮಾಡಲಾಯಿತು. ಒಂದು ಕಾರ್ಯಕ್ರಮದಲ್ಲಿ ಶಾಸಕ ಎಂಆರ್ ಪಾಟೀಲ್ ಅವರನ್ನ ಸನ್ಮಾನಿಸಲಾಯಿತು. ಶಾಸಕರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಭಗವಾನ್ ಮಹಾವೀರ ತೀರ್ಥಂಕರರ ಭಾವಚಿತ್ರವನ್ನು ಮೋಜು ಮಜಲು ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ನಂತರ ಪಕ್ಕದ ಹಳ್ಳಿಯಿಂದ ಬಂದ ಭಕ್ತಾದಿಗಳಿಗೆ ದರ್ಶನ ಪಡೆದು ಅನ್ನ ಪ್ರಸಾದವನ್ನು ಸ್ವೀಕರಿಸಿದರು. ನಂತರ ಅತಿಥಿಗಳಾಗಿ ಆಗಮಿಸಿದ ಮಾಲ್ತೇಶ ಶಾಗೋಟಿ ಸಮಿತಿ ಅಧ್ಯಕ್ಷರಾದ ಬಾಹುಬಲಿ ಮಲ್ಲಿಗವಾಡ, ಬಸಪ್ಪ ಯೋಗಪ್ಪನವರು, ಬಾಹುಬಲಿ ಯೋಗಪ್ಪನವರು, ಬಸವರಾಜ ಯೋಗಪ್ಪನವರು, ಪಾರಿಶ್ನಾಥ ಮಲ್ಲಿಗವಾಡ, ಜೈಪಾಲ್ ಯೋಗಪ್ಪನವರು, ಅಶೋಕ್ ಯೋಗಪ್ಪನವರು, ರಾಜು ಮಲ್ಲಿಗವಾಡ, ರವಿ ಯೋಗಪ್ಪನವರು, ಸಂತೋಷ ನಾಗರಹಳ್ಳಿ, ವರ್ಧಮಾನ್ ದೊಡ್ಮನಿ ಸೇರಿದಂತೆ ಜೈನ ಧರ್ಮದ ಎಲ್ಲ ಶ್ರಾವಕ ಶ್ರಾವಕಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಅಂದಪ್ಪ ಕೋಳೂರು, ಧಾರವಾಡ.
ಒಂದು ವರ್ಷದಾಗ ಒಂದು ದಿನ ಅದನ್ನ ಹಿಂಸೆ ಮಾಡುವುದನ್ನ, ಪ್ರಾಣಿಗಳನ್ನು ಬಲಿ ಕೊಡೋದನ್ನ ಬಿಡ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಪದೇ ಪದೇ ಮಹಾವೀರವರು ಸಾರಿರುವ ಸಿದ್ಧಾಂತಗಳ ಬಗ್ಗೆ ನಾನು ಪರಿಪರವಾಗಿ ನಾನು ಸರ್ಕಾರಕ್ಕೆ ನಾನು ಹೇಳ್ಕೊಂತ ಬಂದೆ. ಆದ್ರೆ ಇಲ್ಲಿವರೆಗೂ ಅದನ್ನ ಸರ್ಕಾರ ಕೈ ಎತ್ಕೊಂಡಿಲ್ಲ. ಅದಕ್ಕೆ ನನಗೆ ಬೇಸರ ಆಗೈತಿ. ಯಾಕಂತಂದ್ರೆ ಇದು ಅಹಿಂಸಾ ಪರಮೋಧರ್ಮ. ಈ ಧರ್ಮದಾಗ ನಾವು ಹುಟ್ಟೇವೆ ಅಂತಂದ್ರೆ ನಾವು ಈ ಹಿಂಸೆ ಮಾಡೋದನ್ನ ನಾವು ಯಾವತ್ತೂ ನಾವು ಜೈನ ಧರ್ಮದಾಗ ನೋಡಿರ್ಬೇಕು. ನಾವು ಒಟ್ಟೆ ಯಾವುದಕ್ಕೂ ಹಿಂಸೆ ಮಾಡೋಲ್ಲ. ಯಾರ್ಯಾರ ಜೈನ ಧರ್ಮದಾಗ ನಾವು ಏನಾರ ಮಾಡಿದ್ದು ಎಲ್ಲರ ಒಂದು ಕಂಡು ಬಂದ್ರೆ ಎಲ್ಲಿ ಇಲ್ಲ. ಹಂಗ ನಮ್ದು ಜೈನ ಧರ್ಮ. ಇಂಥ ಧರ್ಮದಾಗ ನಾವು ಸರ್ಕಾರಕ್ಕೆ ಪದೇ ಪದೇ ನಾವು ಇನ್ನಾದ್ರೂ ನಾವು ಈ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ಕೊಂತೀನಿ, ಇನ್ನೊಮ್ಮೆ ಮುಂದಿನ ಸರಿ ಆದ್ರೂ ಇಂಥ ಈ ಅಹಿಂಸಾ ಧರ್ಮದ ಒಂದು ಮಹಾವೀರ ಜಯಂತಿ ದಿನ ಹಿಂಸೆ ಮಾಡೋದನ್ನ ನಿಲ್ಲಿಸುವಂಥದ್ದು ಒಂದು ಮಾಡಿಕೊಡ್ಬೇಕಂತೇಳಿ ನಾನು ಈ ಮೂಲಕ ನಾನು ಒಂದು ಇನ್ನೊಮ್ಮೆ ಒತ್ತಾಯ ಮಾಡ್ಕೊತೇನೆ. ಈ ಎಲ್ಲ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ತೋಟಗಾರ ಇದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಅವ್ರು ಈಗ ಆಗಮಿಸಿದ ಅವ್ರಿಗೂ ಸ್ವಾಗತ ಸ್ವಾಗತ. ನಮ್ಮ ಜೈನ ಸಮಾಜ.
ಶ್ರೀ 1008 ಶಾಂತಿನಾಥ ಜಿನಮಂದಿರ ಗುಡಿಯನಕಟ್ಟಿಯಲ್ಲಿ ಭಗವಾನ್ ಶ್ರೀ 1008 ಶ್ರೀ ಮಹಾವೀರ ತೀರ್ಥಂಕರ 2624ನೇ ಜನ್ಮ ಜಯಂತಿ ಮಹೋತ್ಸವದ ನಿಮಿತ್ತವಾಗಿ ಭಗವಾನ್ ಶ್ರೀ ಶಾಂತಿನಾಥ ಜಿನಮಂದಿರದಲ್ಲಿ ಪಂಚಾಮೃತ ಅಭಿಷೇಕ ಹಾಗೂ ತೊಟ್ಟಿಲೋತ್ಸವ ಕಾರ್ಯಕ್ರಮ ಹಾಗೂ ಮಹಾವೀರ ತೀರ್ಥಂಕರ ಭಾವಚಿತ್ರದ ಭವ್ಯ ಮೆರವಣಿಗೆ ಗ್ರಾಮದಲ್ಲಿ ಇಂದು ಆಚರಿಸುತ್ತೇವೆ. ಭಗವಾನ್ ಶ್ರಾವಕ ಶ್ರಾವಕಿಯರು ಕೂಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪುನೀತರಾಗುತ್ತಾರೆ. ಭಗವಾನ್ ಶ್ರೀ ಶಾಂತಿನಾಥ ಜಿನಮಂದಿರದಲ್ಲಿ ಈ ಕಾರ್ಯಕ್ರಮ ನೆರವೇರುತ್ತದೆ. ಶ್ರೀ ಧನ್ಪಾಲ್ ಶಾಂತಪ್ಪ ಮಲ್ಲಿಗೌಡ್ ಪುರೋಹಿತರು, ಗುಡಿಯನಕಟ್ಟಿ.
ಜೂಮ್ ಅಲ್ಲ.
ಅನುದಾನ ಹಾಕಿ ಇವ್ರಿಗೆ ತಂದು ಕೊಟ್ಟಿದ್ವು ಅವಾಗ. ಅದಕ್ಕೆ ಪೂರಕವಾಗಿ ನಾವೆಲ್ಲ ಆಶೀರ್ವಾದ ಮಾಡ್ರಿ, ನನ್ನ MLA ಮಾಡ್ರಿ. ನಿಮ್ಮ ಉಪಕಾರ ಎಲ್ಲರೂ ನಾವು ಉಪಕಾರ ನನ್ನ ಮ್ಯಾಗ ಭಾಳ ಐತಿ ಅಂತ ಮಾಡ್ತೀನಿ. ಬರೋಣ ನಾನು, ನೀವೇನು ಬರಬೇಡ್ರಿ, ಅಡ್ಡಾಡ್ಸ್ದಂಗೆ ಹಾಕಿ ಕೊಡ್ತೇವೆ ಅಂತ ಹೇಳಿ ಅನುದಾನ ಹಾಕಿ ಇವ್ರಿಗೆ ತಂದು ಕೊಟ್ಟಿದ್ವು ಅವಾಗ. ಅದಕ್ಕೆ ಪೂರಕವಾಗಿ ನಾವೆಲ್ಲ ಆಶೀರ್ವಾದ ಮಾಡ್ರಿ, ನನ್ನ MLA ಮಾಡ್ರಿ. ನಿಮ್ಮ ಉಪಕಾರ ಎಲ್ಲರೂ ನಾವು ಉಪಕಾರ ನನ್ನ ಮ್ಯಾಗ ಭಾಳ ಐತಿ. ಮತ್ತು ಈ ಒಂದು ಕಟ್ಟಡಕ್ಕೆ ಕೂಡ ಹಾಕಿದ್ವಿ, ಅದಕ್ಕೂ ಕೂಡ ಹಾಕಿದ್ವಿ. ಬರುವಂಥ ದಿನದೊಳಗೆ ಈ ಗ್ರಾಮದೊಳಗೆ ಆಯ್ತು. ಹನುಮಂತರ ಗುಡಿಗೂ ಹಾಕಿದ್ವಿ, ಏನು ಮಾರುತಿ ದೇವಸ್ಥಾನ ಎರಡು ಸಲ ಹಾಕಿದ್ವಿ. ಆಮ್ಯಾಗ ಇದಕ್ಕೆ ಹಾಕಿದ್ವಿ ಯೋಗ ಸಂಘಕ್ಕೆ.